ಪವಿತ್ರವಾದ ದೀನುಲ್ ಇಸ್ಲಾಂ ಎಂಬ ಧರ್ಮವು ಹಲವಾರು ಸವಾಲುಗಳನ್ನು ಜಯಿಸಿದೆ. ಇಸ್ಲಾಂನ ಸುಂದರವಾದ ಸಂದೇಶಗಳು ವಿಶ್ವದಾದ್ಯಂತ ಹರಡುತ್ತಿರುವಾಗ ಮತ್ತು ಮಾನವರಿಗೆ ಒಳಿತಾದ ವಿಷಯಗಳನ್ನು ಸೂಚಿಸುತ್ತಿರುವಾಗ ಇಸ್ಲಾಂ ಧರ್ಮವನ್ನು ಜನರ ಮುಂದೆ ಕೆಟ್ಟದಾಗಿ ಚಿತ್ರಿಸುವ ಜನರನ್ನು ನಾವು ಕಾಣಬಹುದು. ಪಾಶ್ಚಿಮಾತ್ಯ ಲೋಕದಲ್ಲಿ ಇಂತಹ ಜನರ ಸಂಖ್ಯೆ ಹೆಚ್ಚುತ್ತಿದೆ. ಇದೇ ರೀತಿಯಾಗಿ ಮುಸ್ಲಿಮರ ಆರಾಧನಾ ಕ್ರಿಯೆಗಳಲ್ಲಿ ಒಂದಾದ ಬಲಿಪರ್ವದ ಈದ್-ಉಲ್-ಅಧಾ ಮತ್ತು ಬಲಿಯನ್ನು ಗೇಲಿ ಮಾಡಿದ ಒಬ್ಬ ಯಹೂದಿಗೆ ನಂತರ ಏನಾಯಿತು ಎಂಬುದನ್ನು ಗಮನಿಸೋಣ. ಈ ಯಹೂದಿಯ ಕಂಪನಿಯು ಒಂದು ಮುಸ್ಲಿಂ ರಾಷ್ಟ್ರದಲ್ಲಿತ್ತು. ಅಲ್ಲಿ ಮುಸ್ಲಿಮರು ದಟ್ಟವಾಗಿ ವಾಸಿಸುವ ಪ್ರದೇಶವೂ ಆಗಿತ್ತು. ಆಗ ಅವನ ಕೆಲಸ ಮತ್ತು ಇತರ ಚಟುವಟಿಕೆಗಳು ಮುಗಿದ ನಂತರ ಅವನು ತನ್ನ ಒಬ್ಬ ಸಿಬ್ಬಂದಿಯೊಂದಿಗೆ ತನ್ನ ಊರಿಗೆ ತೆರಳಲು ತಯಾರಾದ. ಆ ಸಿಬ್ಬಂದಿ ಒಬ್ಬ ಮಹಿಳೆಯಾಗಿದ್ದಳು. ಅವನು ತೆರಳುವ ಮಾರ್ಗದಲ್ಲಿ ಮುಸ್ಲಿಮರು ಒಟ್ಟಿಗೆ ಸೇರಿರುವುದನ್ನು ಅವನ ಗಮನಕ್ಕೆ ಬಂತು. ಕೆಲವರು ಪ್ರಾಣಿಗಳೊಂದಿಗೆ ಮನೆಗೆ ಹೋಗುತ್ತಿದ್ದರು. ಇದು ಸಾಮಾನ್ಯಕ್ಕಿಂತ ಭಿನ್ನವಾಗಿ ಕಂಡ ಅವನು ತನ್ನ ಸಿಬ್ಬಂದಿಯನ್ನು ಇದರ ಬಗ್ಗೆ ಕೇಳಿದ. ಇವು ಮುಸ್ಲಿಮರು ಬಲಿಗಾಗಿ ಖರೀದಿಸುವ ಪ್ರಾಣಿಗಳು. ಇದು ಅವರ ಆರಾಧನಾ ಕ್ರಿಯೆಯ ಒಂದು ಭಾಗವಾಗಿದೆ. ಸಾಮರ್ಥ್ಯವಿರುವ ಹೆಚ್ಚಿನ ಮನೆಗಳಲ್ಲಿ ಇದನ್ನು ಮಾಡುತ್ತಾರೆ ಎಂದು ಅವಳು ಹೇಳಿದಳು. ಇದನ್ನು ಕೇಳಿದ ಅವನು ಗೇಲಿಯಿಂದ ನಗುತ್ತಾ ಅದನ್ನು ಅಪಹಾಸ್ಯ ಮಾಡಿದ. ಮರುದಿನ ಅವನಿಗೆ ಒಂದು ಜಾಹೀರಾತು ಕಾಣಲಾಯಿತು. ಒಬ್ಬ ವೃದ್ಧ ಮಹಿಳೆ ಸಾಮಾಜಿಕ ಮಾಧ್ಯಮದಲ್ಲಿ ಈ ರೀತಿಯ ಜಾಹೀರಾತನ್ನು ನೀಡಿದ್ದಳು. ತನಗೆ ಮತ್ತು ತನ್ನ ಮಕ್ಕಳಿಗೆ ಒಂದು ದಿನದ ಖರ್ಚಿಗೆ ಮತ್ತು ಬಲಿಗಾಗಿ ಒಂದು ಕುರಿಯನ್ನು ಯಾರಾದರೂ ಒದಗಿಸಬೇಕೆಂದು. ಈ ಸಹಾಯದ ಅರ್ಜಿಯನ್ನು ಕಂಡ ಯಹೂದಿಯು ತೀವ್ರವಾಗಿ ಗೇಲಿ ಮಾಡಿದ. ತನ್ನ ಮಹಿಳಾ ಸಿಬ್ಬಂದಿಯನ್ನು ಕರೆದು ಒಂದು ವಿಷಯವನ್ನು ಹೇಳಿದ. ನೀವು ಅವರಿಗೆ ಬೇಕಾದ ಎಲ್ಲಾ ವಸ್ತುಗಳನ್ನು ಖರೀದಿಸಿ, ನಂತರ ಅವರ ಮನೆಗೆ ಹೋಗಿ. ವಸ್ತುಗಳನ್ನು ಕಂಡರೆ ಅವರು ಯಾರು ಇಷ್ಟೊಂದು ದಾನ ಮಾಡಿದ್ದಾರೆ ಎಂದು ಕೇಳುತ್ತಾರೆ. ನೀವು ಸೈತಾನ ಎಂದು ಹೇಳಿ. ಇದನ್ನು ಕೇಳಿದರೂ ಅವರು ಈ ವಸ್ತುಗಳನ್ನು ಸ್ವೀಕರಿಸಿದರೆ ಒಂದು ವಿಡಿಯೋ ತೆಗೆದು ಸಾಮಾಜಿಕ ಮಾಧ್ಯಮದಲ್ಲಿ ಹರಿಯಬೇಕು. ಮುಸ್ಲಿಮರ ಸ್ವಭಾವವನ್ನು ಎಲ್ಲರಿಗೂ ತಿಳಿಸಬೇಕು. ಆಗ ಆ ಮಹಿಳಾ ಸಿಬ್ಬಂದಿ ಅದರಂತೆ ಮಾಡಿದಳು. ಕ್ಯಾಮೆರಾ ಮತ್ತು ಇತರ ವಸ್ತುಗಳೊಂದಿಗೆ ಆ ಮುಸ್ಲಿಂ ವಿಧವೆಯ ಮನೆಗೆ ಹೋಗಿ ಬಾಗಿಲು ತಟ್ಟಿದಳು. ನೀವೇ ಜಾಹೀರಾತು ಮಾಡಿದವರೇ ಎಂದು ಕೇಳಿದಾಗ, ಹೌದು, ಇದು ನಿಮಗಾಗಿ ಎಂದು ಅವಳು ಹೇಳಿದಳು. ಇದನ್ನು ಕಂಡ ಮುಸ್ಲಿಂ ವಿಧವೆಯು ತುಂಬಾ ಸಂತೋಷಪಟ್ಟು ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸಿದಳು. ಈ ದೃಶ್ಯಗಳನ್ನೆಲ್ಲ ಆ ಮಹಿಳೆ ರೆಕಾರ್ಡ್ ಮಾಡುತ್ತಿದ್ದಳು. ಯಾರು ಇದನ್ನು ಒದಗಿಸಿದರು ಎಂದು ಕೇಳುವವರೆಗೆ ಕಾಯುತ್ತಿದ್ದಳು. ಆದರೆ ಆ ವಿಧವೆಯು ಬಹಳ ಸಮಯದವರೆಗೆ ಅಲ್ಲಾಹನನ್ನು ಧನ್ಯವಾದ ಸೂಚಕವಾಗಿ ಸ್ಮರಿಸುತ್ತಿದ್ದಳು.
ಇದನ್ನು ಕಂಡ ಯಹೂದಿ ಮಹಿಳೆ, ಯಾರು ಇದನ್ನು ಒದಗಿಸಿದರು ಎಂದು ನೀವು ಏಕೆ ಕೇಳುತ್ತಿಲ್ಲ ಎಂದು ಕೇಳಿದಳು. ಆಗ ಆ ವಿಧವೆಯು ಕಣ್ಣೀರಿನೊಂದಿಗೆ, ಇದನ್ನು ನನಗೆ ಒದಗಿಸಿದವನು ನನ್ನ ಅಲ್ಲಾಹ, ಅವನು ನನ್ನ ಪ್ರಾರ್ಥನೆಗೆ ಉತ್ತರಿಸಿದನು ಎಂದು ಹೇಳಿದಳು. ಇದನ್ನು ಕಂಡ ಆ ಮಹಿಳೆಗೆ ತೀವ್ರ ದುಃಖವಾಯಿತು ಮತ್ತು ಅವರ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಬೀರಿತು. ತಾನು ಒಪ್ಪಿಸಲ್ಪಟ್ಟ ದೃಶ್ಯವನ್ನು ತನ್ನ ಯಜಮಾನನಿಗೆ ತೋರಿಸಿದಳು ಮತ್ತು ಕೊನೆಗೆ ಆ ಮಹಿಳೆ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದಳು. ಸುಬ್ಹಾನಲ್ಲಾ. ಇಸ್ಲಾಂ ಸ್ವೀಕರಿಸಿದ ನಂತರ ಅವಳು ತನ್ನ ಊರಿನ ಬಡವರಿಗೆ ದಾನ ಧರ್ಮಗಳನ್ನು ಮಾಡಿ ಬಹಳ ಸಹಾಯ ಮಾಡಿದಳು. ಹೌದು, ಒಬ್ಬ ನಿಜವಾದ ಮುಸ್ಲಿಮನನ್ನು ನೇರವಾಗಿ ತಿಳಿದ ಯಾರಿಗೂ ಅವನನ್ನು ಮೋಸಗೊಳಿಸಲು ಅಥವಾ ನಿರ್ಲಕ್ಷಿಸಲು ಸಾಧ್ಯವಿಲ್ಲ. ಬದಲಾಗಿ ಅವರ ಕಡೆಗೆ ಇನ್ನಷ್ಟು ಹತ್ತಿರವಾಗಲು ಮತ್ತು ಆಕರ್ಷಿತರಾಗಲು ಮಾತ್ರ ಸಾಧ್ಯ. ಆದ್ದರಿಂದ ಇಸ್ಲಾಂನ ಸುಂದರವಾದ ಬೋಧನೆಗಳನ್ನು ಅನುಸರಿಸಿ ಜೀವನ ನಡೆಸಲು ಅಲ್ಲಾಹನು ನಮಗೆ ತೌಫೀಕ್, ದೈವಿಕ ಮಾರ್ಗದರ್ಶನ ನೀಡಲಿ. ಆಮೀನ್.